ಸ್ವಾಮಿ ಇಹುದಾ ಯಕ್ಷನ ಕುಕರ್ಮಗಳ ಫಲದಂತಿ ಮೂಳೆ ರಾಶಿಯು ತಿಂದು ತೇಗುವ ನರಭಕ್ಷಕನು ಕೈಗೆ ಸಿಕ್ಕವರನು ತೋರದಿನು ತೋ ಕರುಣೆಯನು ಅಂತೆ ನೀವಾದರೂ ಮನ್ನಿಸಿ ಅಮ್ಮ ಪ್ರಾರ್ಥನೆಯನು ತಂಗದಿರಿ. ಇಲ್ಲಿ ಕೃಪೆ ದೋರಿ ದೊರಕುವುದು ನಿಮಗೆ ಸುಲಭದಲ್ಲಿ, ಬೇರಾವುದು ಸ್ಥಳವಾದರೂ ವಿರಕ್ತರಾಗಿರಲು ನೀವು ಅಂತಿರಲು ನೀವು ಉಳಿದಿಲ್ಲಿ ಸಿಗದಿರಿ ಅವನ ಕೈಗೆ. ನಿಜದಿ ಉಳಿಯರಾರು ಜೀವಂತವಾಗಿ ಸಿಕ್ಕಿ ಬಿದ್ದರಾಯಕ್ಷನ ಬಲೆಗೆ ಅವನಾದರೋ ಬಲು ಕ್ರೂರಿಯಾಗಿರಲು ಹಿಡಿದು ಕೈಗೆ ಸಿಕ್ಕವರನು ಬಡಿದಪ್ಪಳಿಸುವನು ನೆಲಕ್ಕೆ. ಬಳಿಕ ಬಗೆದವರ ಕರುಳುಗಳನ್ನು ಬಿಡದೆ ಚಪ್ಪರಿಸುವನು ಬಾಯಲಿ, ಅಂತೆ ಕುಡಿಯುವನು ರಕ್ತವನು ಘಟಘಟನೆ ಪಿಶಾಚಿಯ ತೆರದಿ ತಿರು ತಿನ್ನುವಂತೆಯೇ ಅವನು. ಹಸಿ ಮಾಂಸವನು ಹರ್ಷದಲ್ಲಿ ಎಂತಿರಲು ನೀವು ಇರುವಿರೇಂತು ಆ ರಕ್ಕಸನ ತಾಣದಲ್ಲಿ. ಇಂಥವರು ಬಣ್ಣಿಸಿದರಾ ಕ್ರೂರ ಯಕ್ಷನ ಅಮಾನುಷ ಕೃತ್ಯಗಳ ನವಗೆ ಕಣ್ಗೆ ಕಟ್ಟುವ ತೆರದಿ. ಆದರ ಮಹಾವೀರನು ಪರಮಶೌರ್ಯ ಮೂರ್ತಿಯಾಗಿರಲು ವೀರತ್ವದ ಸಾಕಾರವಾಗಿರಲು ಯೋಚಿಸಿದ ನಿಂತು ತನ್ನೊಳಗೆ ಇರಧಾವ ಭಯವೂ ಸಮ್ಯಕ್ ದೃಷ್ಟಿಗೆ ಕಳೆವೆ ನಾನೀ ಚಾತುರ್ಮಾಸವನು ಗೆಲ್ಲುವನೆಲ್ಲ ಉಪಸರ್ಗವನು ಉಳಿದ ಚೈತ್ಯದಲ್ಲಿಯೇ. ಮಹಾವೀರ ಮಹಾದರ್ಶನದ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದ ಸೋಪಾನ 3 ಅಹಿಂಸಾ ವ್ರತವೇ ಹಾದಿ ಜಿನಮಂತ್ರವೇ ಜ್ಯೋತಿ ಎಂಬ ಕಾವ್ಯ ಭಾಗದಲ್ಲಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಬಹಳ ಮನೋಜ್ಞವಾದ ರೀತಿಯಲ್ಲಿ ಕಾವ್ಯದ ವರ್ಣನೆ ಇದೆ. ಆ ಜನ ಆ ಅಸ್ಥಿಪಂಜರ ಗುಡ್ಡವನ್ನು ತೋರಿಸಿ ಹೇಳ್ತಾರಂತೆ ಮಹಾವೀರ ಮುನಿಗಳಿಗೆ, ನೋಡಿ ಸ್ವಾಮಿ, ಆ ಯಕ್ಷನ ಕುಕರ್ಮಗಳನ್ನು ನೋಡಿ, ತಿಂದು ತೇಗ್ತಾನೆ ಆತ, ನರಭಕ್ಷಕ, ಅವನು ನರಭಕ್ಷಕನಾಗೋಗಿದ್ದಾನೆ. ಆದ್ರಿಂದ ಅವನಿಗೆ ಕೈಗೆ ಸಿಕ್ಕವರನ್ನ ಕಾರುಣ್ಯವೇ ಇಲ್ಲದ ಹಾಗೆ ತಿಂತಾನೆ. ಸ್ವಾಮಿ, ಕೃಪೆ ತೋರಿ, ನಿಮಗೆ ನೀವು ವಿರಕ್ತರು ನಿಜ, ಆದ್ದರಿಂದ ನೀವು ಇಲ್ಲಿ ಇರೋದು ಬೇಡ. ಅವನ ಕೈನಲ್ಲಿ ಸಿಕ್ಕಿದ್ರೆ ಜೀವಂತವಾಗಿ ಯಾರನ್ನೂ ಕೂಡ ಬಿಡೋದಿಲ್ಲ ಅವನು ಅಂತ ಹೇಳ್ತಾ ಇದ್ದಾರೆ. ಅವನು ಬಹಳ ಕ್ರೂರಿ. ಅವನು ಯಾರೇ ಮನುಷ್ಯ ಸಿಕ್ಕಿದ್ರು ಅವರನ್ನು ಹಿಡಿದು ಬಡಿದು ಅಪ್ಪಳಿಸ್ತಾನೆ ನೆಲಕ್ಕೆ, ಅವರ ಕರುಳನ್ನು ಮಾಲೆ ಹಾಕ್ಕೊಳ್ತಾನೆ, ರಕ್ತವನ್ನು ಕುಡಿತಾನೆ, ಒಂದು ರೀತಿಯ ಪಿಶಾಚಿ ಅವನು. ಆದ್ದರಿಂದ ಹಸಿಮಾಂಸವನ್ನು ಹರ್ಷದಲ್ಲಿ ತಿಂತಾನೆ. ಆದ್ದರಿಂದ ನೀವು ಆ ರಕ್ಕಸ ಇರುವ ತಾಣದಲ್ಲಿ ಇರುವುದು ನಮಗೂ ಭದ್ರತೆಯಲ್ಲ, ನಿಮಗೂ ಒಳ್ಳೆಯದಲ್ಲ ಅದು ಅಂತ ಹೇಳಿ ಅವನ ಕ್ರೌರ್ಯದ ಬಗ್ಗೆ ಜನರು ವರ್ಣಿಸ್ತಾ ಇದ್ದಾರಂತೆ. ಕ್ರೂರರ ಯಕ್ಷನ ಅಮಾನುಷ ಕೃತ್ಯಗಳನ್ನು ಕಣ್ಣಿಗೆ ಕಟ್ಟುವ ಹಾಗೆ. ಆಗ ಮಹಾವೀರ ಮುನಿ ಯೋಚನೆ ಮಾಡ್ತಾನಂತೆ, ಇಲ್ಲೇ ವೀರತ್ವವಿರ್ತಕ್ಕಂಥ ಕ್ಷಮೆಯೇ ವೀರತ್ವದ ಲಕ್ಷಣ ಅಂತ ಹೇಳಿ ಭಯವನ್ನು ಯಾಕೆ ಪಡಬೇಕು? ಸಮ್ಯಕ್ ದೃಷ್ಟಿಗೆ ಯಾವುದೇ ಭಯ ಇರಬಾರ್ದು. ನಾನು ಇದೇ ಜಾಗದಲ್ಲಿ ಚಾತುರ್ಮಾಸವನ್ನು ನಾನು ಮಾಡ್ತೀನಿ, ಉಪಸರ್ಗವನ್ನು ನಾನು ಈ ಒಂದು ಚೈತ್ಯದಲ್ಲಿಯೇ ನಾನು ಆ ಉಪಸರ್ಗವನ್ನೆಲ್ಲ ನಾನು ಎದುರಿಸ್ತೀನಿ ಎಂಬತಕ್ಕಂಥ ಆ ಧೋರಣೆಗೆ ಬದ್ಧನಾಗ್ತಾನಂತೆ ಮಹಾವೀರ ಮುನಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.